ಹದಿನಾಲ್ಕು ಏಪ್ರಿಲ್ ಸಾವಿರದ ಎಂಟುನೂರ ತೊಂಬತ್ತೊಂದು ಮಧ್ಯಪ್ರದೇಶದ ಮಾಹೋ ಗ್ರಾಮದಲ್ಲಿ ಜನನ. ತಂದೆ ರಾಮ್ಜಿ ಮಾಲೋಜಿ ಸಕ್ಪಾಲ್, ತಾಯಿ ಭೀಮಾಬಾಯಿ. ಸಾವಿರದ ಎಂಟುನೂರ ತೊಂಬತ್ತಾರು ಭೀಮಾಬಾಯಿ ನಿಧನ. ನವೆಂಬರ್ ಸಾವಿರದ ಒಂಬೈನೂರು ಸತಾರಾ ಸರ್ಕಾರಿ ಪ್ರೌಢಶಾಲೆಗೆ ಪ್ರವೇಶ. ದಲಿತನಾಗಿ ಹುಟ್ಟಿದ್ದಕ್ಕೆ ಶಾಲಾ ದಿನಗಳಲ್ಲೇ ಅಸ್ಪೃಶ್ಯತೆಯ ಕರಾಳ ಅನುಭವ. ಸಾವಿರದ ಒಂಬೈನೂರ ನಾಲ್ಕು ಸತಾರಾದಿಂದ ಬಾಂಬೆಗೆ ಕುಟುಂಬ ಬದಲಿಸಿ ಮಾಲೋಜಿ ಸಕ್ಪಾಲ್ ಬಾಂಬೆಯ ಎಲ್ಫಿನ್ಸ್ಟನ್ ಹೈಸ್ಕೂಲ್ಗೆ ಸೇರ್ಪಡೆ. ನಾಲ್ಕನೇ ಏಪ್ರಿಲ್ ಸಾವಿರದ ಒಂಬೈನೂರ ಆರು ತಮ್ಮ ಹದಿನೈದನೇ ವರ್ಷದಲ್ಲಿ ರಮಾಬಾಯಿ ಅವರೊಂದಿಗೆ ವಿವಾಹ. ಸಾವಿರದ ಒಂಬೈನೂರ ಏಳು ಮೆಟ್ರಿಕ್ಯುಲೇಷನ್ ಉತ್ತೀರ್ಣ. ಸಾವಿರದ ಒಂಬೈನೂರ ಎಂಟು ಎಲ್ಫಿನ್ಸ್ಟನ್ ಕಾಲೇಜಿಗೆ ಪ್ರವೇಶ. ಡಿಸೆಂಬರ್ ಸಾವಿರದ ಒಂಬೈನೂರ ಹನ್ನೆರಡು ಪುತ್ರ ಯಶವಂತ್ ಜನನ. ಸಾವಿರದ ಒಂಬೈನೂರ ಹದಿಮೂರು ಬಾಂಬೆ ವಿಶ್ವವಿದ್ಯಾಲಯದಿಂದ ಬಿಎ ಪದವಿ. ಫೆಬ್ರವರಿ ಸಾವಿರದ ಒಂಬೈನೂರ ಹದಿಮೂರು ತಂದೆ ಮಾಲೋಜಿ ಸಕ್ಪಾಲ್ ನಿಧನ. ಏಪ್ರಿಲ್ ಸಾವಿರದ ಒಂಬೈನೂರ ಹದಿಮೂರು ಅಮೆರಿಕದಲ್ಲಿ ಉನ್ನತ ವ್ಯಾಸಂಗಕ್ಕಾಗಿ ಬರೋಡಾದ ರಾಜ ಸಯಾಜಿ ಗಾಯಕ್ವಾಡ್ರಿಂದ ವಿದ್ಯಾರ್ಥಿ ವೇತನ ಮಂಜೂರು. ಜುಲೈ ಸಾವಿರದ ಒಂಬೈನೂರ ಹದಿಮೂರು ಕೊಲಂಬಿಯಾ ವಿಶ್ವವಿದ್ಯಾಲಯಕ್ಕೆ ಪ್ರವೇಶ. ಜೂನ್ ಸಾವಿರದ ಒಂಬೈನೂರ ಹದಿನೈದು ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರ ಮುಖ್ಯ ವಿಷಯವಾಗಿ ಎಂಎ ಪದವಿ. ಅದರ ಜೊತೆಗೆ ಸಮಾಜಶಾಸ್ತ್ರ, ಇತಿಹಾಸ, ತತ್ವಶಾಸ್ತ್ರ, ರಾಜ್ಯಶಾಸ್ತ್ರ ವಿಷಯಗಳ ಅಧ್ಯಯನ. ಮೇ ಸಾವಿರದ ಒಂಬೈನೂರ ಹದಿನಾರು ವಿಶ್ವವಿದ್ಯಾಲಯದ ವಿಚಾರ ಸಂಕಿರಣದಲ್ಲಿ ಭಾರತದಲ್ಲಿ ಜಾತಿ ವ್ಯವಸ್ಥೆ ಕುರಿತ ಪ್ರಬಂಧ ಮಂಡನೆ. The National Dividend of India, a Historical and Analytical Study, P H D ಪ್ರೌಢ ಪ್ರಬಂಧ ರಚನೆ. ಜೂನ್ ಸಾವಿರದ ಒಂಬೈನೂರ ಹದಿನಾರು ಕೊಲಂಬಿಯಾ ವಿಶ್ವವಿದ್ಯಾಲಯಕ್ಕೆ ಪಿಎಚ್ಡಿ ಪ್ರಬಂಧ ಮಂಡಿಸಿದ ಬಳಿಕ ಲಂಡನ್ಗೆ ಪ್ರಯಾಣ. London School of Economics and Political ಸೈನ್ಸ್ನಲ್ಲಿ ಅರ್ಥಶಾಸ್ತ್ರದಲ್ಲಿ ಎಂಎಸ್ಸಿ ಪದವಿಗೆ ಪ್ರವೇಶ. ಸಾವಿರದ ಒಂಬೈನೂರ ಹದಿನೇಳು ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ ಪದವಿ ಘೋಷಣೆ. ಜೂನ್ ಸಾವಿರದ ಒಂಬೈನೂರ ಹದಿನೇಳು ಬರೋಡಾ ರಾಜರ ವಿದ್ಯಾರ್ಥಿ ವೇತನದ ಅವಧಿ ಮುಕ್ತಾಯ. ಆದರೂ ವ್ಯಾಸಂಗ ಮುಂದುವರೆಸಲು ಲಂಡನ್ ವಿಶ್ವವಿದ್ಯಾಲಯದಿಂದ ವಿಶೇಷ ಅನುಮತಿ. ಆರ್ಥಿಕ ಸ್ಥಿತಿ ಕಷ್ಟಕರವಾಗಿ ವ್ಯಾಸಂಗ ಪೂರ್ಣಗೊಳಿಸದೆ ಭಾರತಕ್ಕೆ ವಾಪಸ್. ಜುಲೈ ಸಾವಿರದ ಒಂಬೈನೂರ ಹದಿನೇಳು ಬರೋಡಾ ರಾಜರ ರಕ್ಷಣಾ ಕಾರ್ಯದರ್ಶಿಯಾಗಿ ನೇಮಕ. ಜೊತೆಗೆ ಸಂಸ್ಥಾನದ ಹಣಕಾಸು ಇಲಾಖೆಯಲ್ಲಿ ಪ್ರೊಬೇಷನರಿ ಅಧಿಕಾರಿಯಾಗಿ ಹೆಚ್ಚುವರಿ ಜವಾಬ್ದಾರಿ. ಜಾತಿ ಅಸಮಾನತೆಯ ಕಾರಣ ರಾಜಾಶ್ರಯದಿಂದ ಹೊರಕ್ಕೆ. ಸಾವಿರದ ಒಂಬೈನೂರ ಹದಿನೇಳು Small Holding in India and Their Remedies ಕೃತಿ ಪ್ರಕಟ. ಸಾವಿರದ ಒಂಬೈನೂರ ಹದಿನೆಂಟು ನಾಗ್ಪುರದಲ್ಲಿ ನಡೆದ ತಳ ಸಮುದಾಯಗಳ ಸಮಾವೇಶದಲ್ಲಿ ಭಾಗಿ. ನವೆಂಬರ್ ಸಾವಿರದ ಒಂಬೈನೂರ ಹದಿನೆಂಟು ಬಾಂಬೆಯ Sydenham College of Commerce and Economics ಅಲ್ಲಿ ಪ್ರಾಧ್ಯಾಪಕರಾಗಿ ನೇಮಕ. ಮೂವತ್ತೊಂದನೆಯ ಜನವರಿ ಸಾವಿರದ ಒಂಬೈನೂರ ಇಪ್ಪತ್ತು ತಳ ಸಮುದಾಯಗಳಿಗೆ ಧ್ವನಿಯಾಗಲು ಮೂಕನಾಯಕ ಮರಾಠಿ ವಾರಪತ್ರಿಕೆ ಆರಂಭ. ಇಪ್ಪತ್ತೊಂದನೇ ಮಾರ್ಚ್ ಸಾವಿರದ ಒಂಬೈನೂರ ಇಪ್ಪತ್ತು ಛತ್ರಪತಿ ಸಾಹು ಮಹಾರಾಜ್ ಅವರ ಅಧ್ಯಕ್ಷತೆಯಲ್ಲಿ ಕೊಲ್ಲಾಪುರದಲ್ಲಿ ನಡೆದ ತಳ ಸಮುದಾಯಗಳ ಸಮಾವೇಶದಲ್ಲಿ ಭಾಗಿ. ಮಾರ್ಚ್ ಸಾವಿರದ ಒಂಬೈನೂರ ಇಪ್ಪತ್ತು ಲಂಡನ್ನಲ್ಲಿ ವ್ಯಾಸಂಗ ಪೂರ್ಣಗೊಳಿಸಲು ಸೈಡೆನ್ ಹ್ಯಾಮ್ ಕಾಲೇಜಿನ ಪ್ರಾಧ್ಯಾಪಕ ಹುದ್ದೆಗೆ ರಾಜೀನಾಮೆ. ಮೇ ಸಾವಿರದ ಒಂಬೈನೂರ ಇಪ್ಪತ್ತು ನಾಗ್ಪುರದಲ್ಲಿ ನಡೆದ ಸಮಾವೇಶದಲ್ಲಿ ಅಸ್ಪೃಶ್ಯತೆಯ ಕುರಿತು ಐತಿಹಾಸಿಕ ಭಾಷಣ. ತಳ ಸಮುದಾಯಗಳ ಆಯೋಗ ಮತ್ತು ಕರ್ಮವೀರ್ ಶಿಂದೆ ವಿರುದ್ಧ ಟೀಕೆ. ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತು London School of Economics and Political ಸೈನ್ಸ್ನಲ್ಲಿ ಅರ್ಥಶಾಸ್ತ್ರ ವ್ಯಾಸಂಗಕ್ಕೆ ಮರುಪ್ರವೇಶ. ಜೊತೆಗೆ ಗ್ರೇಸ್ ಇನ್ನಲ್ಲಿ ಕಾನೂನು ಅಧ್ಯಯನ. ಜೂನ್ ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅರ್ಥಶಾಸ್ತ್ರದಲ್ಲಿ ಎಂಎಸ್ಸಿ ಪದವಿಗಾಗಿ ಲಂಡನ್ ವಿಶ್ವವಿದ್ಯಾಲಯಕ್ಕೆ. Provision Decentralisation of Imperial Finance in British India ಪ್ರೌಢ ಪ್ರಬಂಧ ಮಂಡನೆ. ಸಾವಿರದ ಒಂಬೈನೂರ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರು ಜರ್ಮನಿಯ ಬಾನ್ ವಿಶ್ವವಿದ್ಯಾಲಯದಲ್ಲಿ ಕೆಲಕಾಲ ಅರ್ಥಶಾಸ್ತ್ರ ಅಧ್ಯಯನ. ಸಾವಿರದ ಒಂಬೈನೂರ ಇಪ್ಪತ್ಮೂರು ಗ್ರೇಸ್ ಇನ್ನಿಂದ ಬ್ಯಾರಿಸ್ ಪದವಿ. ಏಪ್ರಿಲ್ ಸಾವಿರದ ಒಂಬೈನೂರ ಇಪ್ಪತ್ಮೂರು ಭಾರತಕ್ಕೆ ವಾಪಸ್. ಜೂನ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಬಾಂಬೆ ಹೈಕೋರ್ಟ್ನಲ್ಲಿ ವಕೀಲಿಕೆ ಆರಂಭ. ಇಪ್ಪತ್ತು ಜುಲೈ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ತಳ ಸಮುದಾಯಗಳನ್ನ ಮೇಲೆತ್ತುವ ಬಹಿಷ್ಕೃತ ಹಿತಕಾರಣಿ ಸಭಾ ಸ್ಥಾಪನೆ. ಸಾವಿರದ ಒಂಬೈನೂರ ಇಪ್ಪತ್ತೈದು ಬಾರ್ಸಿಯಲ್ಲಿ ಅಸ್ಪೃಶ್ಯ ವಿದ್ಯಾರ್ಥಿಗಳಿಗಾಗಿ ವಿದ್ಯಾರ್ಥಿ ನಿಲಯ ಆರಂಭ. ಬಾಂಬೆ ಶಾಸನ ಸಭೆಯ ಸದಸ್ಯರಾಗಿ ನೇಮಕ. ಇಪ್ಪತ್ತನೇ ಮಾರ್ಚ್ ಸಾವಿರದ ಒಂಬೈನೂರ ಇಪ್ಪತ್ತೇಳು ಅಸ್ಪೃಶ್ಯರಿಗೆ ಮೂಲಭೂತ ಹಕ್ಕುಗಳನ್ನ ನೀಡಬೇಕೆಂದು ಒತ್ತಾಯಿಸಿ ಮಹಾಡ್ನ ಚೌದಾರ್ ಕೊಳದ ನೀರನ್ನ ಮುಟ್ಟುವ ಮೂಲಕ ಮಹತ್ ಸತ್ಯಾಗ್ರಹ. ಮೂರನೇ ಏಪ್ರಿಲ್ ಸಾವಿರದ ಒಂಬೈನೂರ ಇಪ್ಪತ್ತೇಳು ಬಹಿಷ್ಕೃತ ಭಾರತ ಮರಾಠಿ ಪತ್ರಿಕೆ ಆರಂಭ. ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೇಳು ಸಮಾಜ ಸಮತಾ ಸಂಘ ಸ್ಥಾಪನೆ. ಎರಡನೇ ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತು ನಾಸಿಕ್ನ ಕಾಲ್ರಾಮ್ ಮಂದಿರಕ್ಕೆ ಅಸ್ಪೃಶ್ಯರ ಪ್ರವೇಶಕ್ಕೆ ಒತ್ತಾಯಿಸಿ ಸತ್ಯಾಗ್ರಹ. ಸಾವಿರದ ಒಂಬೈನೂರ ಮೂವತ್ತು ಮೂವತ್ತೆರಡು ಲಂಡನ್ನಲ್ಲಿ ನಡೆದ ದುಂಡು ಮೇಜಿನ ಸಭೆಯಲ್ಲಿ ಅಸ್ಪೃಶ್ಯ ಭಾರತೀಯರ ಪ್ರತಿನಿಧಿಯಾಗಿ ಭಾಗಿ. ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತೆರಡು ತಳ ಸಮುದಾಯಗಳಿಗೆ ಪ್ರತ್ಯೇಕ ಮತದಾನ ವ್ಯವಸ್ಥೆಗೆ ಆಗ್ರಹ. ಇಪ್ಪತ್ತನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತೆರಡು ಪ್ರತ್ಯೇಕ ಮತದಾನ ವ್ಯವಸ್ಥೆ ಜಾರಿಯಾದರೆ ಹಿಂದೂ ಧರ್ಮ ಒಡೆಯುತ್ತದೆ ಎಂಬ ಕಾರಣದಿಂದಾಗಿ ಪ್ರಸ್ತಾವವಿತ್ತ ಗಾಂಧೀಜಿಯಿಂದ ಉಪವಾಸ ಸತ್ಯಾಗ್ರಹ.
ಇಪ್ಪತ್ನಾಲ್ಕನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತೆರಡು ಗಾಂಧೀಜಿಯ ಉಪವಾಸ ಸತ್ಯಾಗ್ರಹಕ್ಕೆ ಮಣಿದು ಪೂನಾ ಒಪ್ಪಂದಕ್ಕೆ ಸಹಿ ಮಾಡಿದ ಅಂಬೇಡ್ಕರ್. ಇಪ್ಪತ್ತಾರನೇ ಮೇ ಸಾವಿರದ ಒಂಬೈನೂರ ಮೂವತ್ತೈದು ಪತ್ನಿ ರಮಾಬಾಯಿ ನಿಧನ. ಆಗಸ್ಟ್ ಸಾವಿರದ ಒಂಬೈನೂರ ಮೂವತ್ತಾರು ಸ್ವತಂತ್ರ ಕಾರ್ಮಿಕ ಪಕ್ಷ ಸ್ಥಾಪನೆ. ಫೆಬ್ರವರಿ ಸಾವಿರದ ಒಂಬೈನೂರ ಮೂವತ್ತೇಳು ಭಾರತ ಸರ್ಕಾರದ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೈದರ ಅಡಿಯಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ವತಂತ್ರ ಕಾರ್ಮಿಕ ಪಕ್ಷದಿಂದ ಸ್ಪರ್ಧೆ. ಹದಿನೇಳು ಸ್ಥಾನಗಳಲ್ಲಿ ಸ್ವತಂತ್ರ ಕಾರ್ಮಿಕ ಪಕ್ಷ ಗೆಲುವು. ಹದಿನೇಳನೇ ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತೇಳು ಮಹಾಡ್ನ ಚೌದಾರ್ ಕೊಳವೆ ಪ್ರಕರಣದಲ್ಲಿ ತಳ ಸಮುದಾಯಗಳ ಪರವಾಗಿ ತೀರ್ಪು. ಹದಿನೈದನೇ ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು ಭಾರತಕ್ಕೆ ಸ್ವಾತಂತ್ರ್ಯ. ನೆಹರು ಸಂಪುಟ ಸೇರಿದ ಅಂಬೇಡ್ಕರ್. ಸ್ವತಂತ್ರ ಭಾರತದ ಮೊದಲ ಕಾನೂನು ಸಚಿವ. ಇಪ್ಪತ್ತೊಂಬತ್ತನೇ ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿ ನೇಮಕ. ಇಪ್ಪತ್ತನೇ ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೇಳು ಅಸ್ಪೃಶ್ಯತೆ ನಿವಾರಣೆಯ ಸಂವಿಧಾನದ ಹದಿನೇಳನೇ ಕಲಂ ಒಪ್ಪಿದ ಸಂಸತ್ತು. ಫೆಬ್ರವರಿ ಸಾವಿರದ ಒಂಬೈನೂರ ನಲವತ್ತೆಂಟು ಸಂವಿಧಾನ ಕರಡು ರಚನೆ ಸಂಪೂರ್ಣ. ಹದಿನೈದನೇ ಏಪ್ರಿಲ್ ಸಾವಿರದ ಒಂಬೈನೂರ ನಲವತ್ತೆಂಟು ಡಾಕ್ಟರ್ ಶಾರದಾ ಕಬೀರ್ ಅವರೊಂದಿಗೆ ಎರಡನೇ ಮದುವೆ. ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತು ಕೊಲಂಬೋದಲ್ಲಿ ನಡೆದ ವಿಶ್ವ ಬೌದ್ಧ ಸಮ್ಮೇಳನದಲ್ಲಿ ಭಾಗಿ. ಇಪ್ಪತ್ತೈದನೇ ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಸಂವಿಧಾನ ಅಂಗೀಕಾರದ ಬಗ್ಗೆ ಸಂಸತ್ತಿನಲ್ಲಿ ಭಾಷಣ. ಒಂಬತ್ತನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಐವತ್ತೊಂದು ಹಿಂದೂ ಕೋಡ್ ಬಿಲ್ ಮಂಡನೆಯ ವಿಚಾರದಲ್ಲಿ ಅಸಮಾಧಾನಗೊಂಡು ನೆಹರು ಸಂಪುಟಕ್ಕೆ ರಾಜೀನಾಮೆ. ಹನ್ನೊಂದನೇ ಅಕ್ಟೋಬರ್ ಸಾವಿರದ ಒಂಬೈನೂರ ಐವತ್ತೊಂದು ಸಂಪುಟದಿಂದ ಹೊರನಡೆದ ಅಂಬೇಡ್ಕರ್. ಹದಿನಾಲ್ಕನೇ ಅಕ್ಟೋಬರ್ ಸಾವಿರದ ಒಂಬೈನೂರ ಐವತ್ತಾರು ನಾಗ್ಪುರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪತ್ನಿಯೊಂದಿಗೆ ಬೌದ್ಧ ಧರ್ಮ ಸ್ವೀಕರಿಸಿದ ಅಂಬೇಡ್ಕರ್. ಆರನೇ ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತಾರು ನವದೆಹಲಿಯ ಅಲಿಪೋರ್ ರಸ್ತೆಯ ನಿವಾಸದಲ್ಲಿ ನಿಧನ.